ಏನುಂಡಪ್ಪ ನಿಮ್ಮ ಅತ್ತೆ ಮನೆ?
ಹ್ಞೂ, ಉಂಟ ಕೂತ್ಕೋತೀನಿ ಅಲ್ಲಿ. ಯಾವ ಊಟನೂ ಇಲ್ಲ, ಏನೂ ಇಲ್ಲ. ನಾನೇ ಕಾಲು ಉಂಟ ಕೂತ್ಕೊಳ್ಳೋನೆ. ಈಚೆಲೆ ಬಿಟ್ಬಿಟ್ಟು ಬಂದ್ಬಿಟ್ಟೆ ಕಣವ.
ಸರಿ ಕಲ, ಸರಿ ನೀನು ಮಾಡಿರೋದು. ನಾನೆಲ್ಲ ಉಂಟ ಕುಂತಿದ್ದಾನೇನೋ ಅಂದ್ಬಿಟ್ಟು ಹುಸಿ ಕೋಪತ್ತಿತ್ತಿಲ್ಲ.
ಹ್ಞೂ, ಉಂಟ ಕೂತ್ಕೋತೀನಿ ಅಲ್ಲಿ.
ಲೋ, ನಾನು ಹೇಳ್ತೀನಿ ಕೇಳು, ಇದೊಂದು ವರ್ಷ ನೋಡ್ ಮಕ್ಳಾಗ್ಲಿಲ್ಲ ಅಂದ್ರೆ ಅವ್ರ ಅಪ್ಪನ ಮನೆ ಬಿಟ್ಬಿಟ್ಟು ನೀನು ಬೇರೆ ಮದ್ವೆ ಅಲ್ಲ ಮಗ. ಏನೋಳ ಎತ್ ಮಡಗಿಲ್ಲ ಮಕ್ಕಳನ್ನ.
ಅಷ್ಟೇ ಸುಮ್ಕಿರು, ನಾನು ಇದೊಂದು ವರ್ಷ ನೋಡೋದಂತ ಸುಮ್ಕಿರೋದು. ಬಡ್ಡಿಗೆ ಒಂದು ಮಗಿನಿರೋ ಹೇಗ್ತಾ ಇಲ್ಲ ಥೂ. ಎಲ್ರಿಗೂ ಬೇಕಾದಂಗೆ ಮಕ್ಳು ಮರಿಯಾಗಿ ನಮ್ಮ ಮದುವಾದಾಗ ಆದವ್ರು ಆರಿ ಹೆಚ್ಚು ಕಮ್ಮಿ ಮೂರು ಮೂರು ಮಕ್ಳಾಗಬೇಕನವ.
ಇನ್ನೇನು 12 ವರ್ಷ ಆಗದೆ, ಇನ್ನೇನು ಆಗಿಲ್ವಪ್ಪ ಆಗದೆ. ಇವಳೇ ಗೊಡ್ಡಿ ಗೊಡ್ಡಿ ಅಂತ ಕೂತಿರೋದು.
ಏನು ಮಾಡಿಯೇ ಕ್ವಾಪತ್ತಿ ಬೈತದೆ ಕಣವ ನನಗೆ. ಅವಳು ಮಕ ನೋಡಿದ್ರೆ ಅಪ್ಪ ಕುತ್ಕೊಂಡಂಗೆ ಆಯ್ತದೆ ಮೈಯಲ್ಲವ. ಏನು ಮಾಡಿ ಸುಮ್ಮನೆ ನೀವು ಸಹಿಸ್ಕೊಂಡು ಸಹಿಸ್ಕೊಂಡು ನನ್ನ ಜೊತ್ಕಾರರೆಲ್ಲವ ಎಷ್ಟು ಖುಷಿಯಾಗವ್ರೆ ಗೊತ್ತವ ಮಕ್ಳು ಮರಿ ಎತ್ಕೊಂಡು. ಏನು ಅಂಗಡಿ ಕಡೆ ಎತ್ಕೊ ಬರ್ತಾರೆ. ನನಗೆ ಹಂಗನ್ಸ್ಬೇಡ, ನನಗೆ ಎಷ್ಟವ ಬೇಜಾರಾಕಿಲ್ಲ.
ಇನ್ನೇನಪ್ಪ, ನನಗೂ ಹಂಗೆ ಕಲ ಮಗ. ನನಗೆ ಆಸೆ ಇರಕ್ಕಿಲ್ಲ ಸಾಯ ಹೊತ್ತಿಗೆ ನನ್ನ ಮಗಿನ ನೋಡ್ಬೇಕು ಅಂತ, ನನ್ನ ಮಗನ ಹೊಟ್ಟೆಲಿ ಒಂದು ಕುಡಿ ನೋಡ್ಬೇಕು ಅಂತ ನನಗೆ ಆಸೆ ಐಕಿಲ್ವ ಹೇಳು. ಏನು ಮಾಡಿಯೇ, ನಾನು ಸಂಗಡಗತ್ತಿರು ನನಗೂ ಹಂಗೆ. ಓಸಿ ಮಾತಾಡೋದು ನೆವೆ ಸವೆಲೆಲ್ಲ ಮಾತಾಡ್ತಾರೆ ಕಣ್ಮಗ. ನಿನ್ನ ಸಾಸ್ ಮಕ್ಳಿಲ್ವಲ್ಲ ಅಂತ ನೆವೆ ಸವೆಲೆಲ್ಲ ಮಾತಾಡ್ತಾರೆ. ನನ್ಗೆ ಹೆಂಗಾಗ್ಬೇಡ, ನನ್ಗೆ ಹೆಂಗಾಗ್ಬೇಡ.
ನೋಡ ಸುಮ್ಕಿರು, ತಲೆಗೆಡ್ಸ್ಕೊಬಿಡವ. ಒಂದು 6 ತಿಂಗಳು ಪುಟ್ಟಿ ಮದುವೆ ಮಾಡ್ಕೊಬಿಡೋದು ಇವಳನ್ನ. ನನ್ನ ತಂಗಿ ಮದುವೆ ಆದ ತಕ್ಷಣ ಅಷ್ಟೊತ್ತು ಮಕ್ಕಳಾದ್ರೆ ಆಗ್ಬೋದು, ಆಗದಾರೆ ಬಿಟ್ಬಿಟ್ಟು ಕಟ್ಕೊತಿರೋದೇ ಮನೆಗೆ ಓಡಿಸ್ಬಿಡ್ತೀನಿ ಇವಳನ್ನ. ಇಲ್ಲೇ ಮಾಡಕ್ಕೆ ಕಿಸ್ಕಡಿಯೇ.
ಅದೊಳೆ ಸರಿ ಕಂದ್ಬಿಡ್ಲ. ಏನು ಎತ್ ಮಡಗಿದಳ್ಳ ಅವ್ಳು ಇಸ್ಕೊಳಕ್ಕೆ? ಯಪ್ಪ ಅನ್ನು ಕೊಡೋದು ಬೇಡ, ಏನು ಕೊಡೋದು ಬೇಡ. ಏನು ಮಾಡಕ್ಕೆ ಇಲ್ಲೇ ಕಿಸ್ಕಡಿ ಇದ್ರೆ ಬೆಳಿಕ ತೊಳಿಕೊಂಡ್ ಬಟ್ಟೆ ಹೊಕ್ಕೊಂಡು ಮನೆ ಕೆಲಸದೊಳಗೆ ಇರ್ತಾಳೆ ಹಾಕು. ಇನ್ನು ಅಷ್ಟು ಮಟ್ಕು ಅವ್ರ ತಮ್ಮ ಅವರು ವಯರೇ ನಾವು ಕರ್ಕ ಹೋಯ್ಕಿಲ್ಲ ಅಂದರೆ ಬೆಳಿಕ ತೊಳ್ಕೊಂಡು ಜೀತ ಮಾಡ್ಕೊಂಡು ಇರ್ತಾಳೆ. ಹೆಂಗಿರ್ತಾಳೆ, ಹೆಂಗಿರ್ಬೇಕು ಹಂಗಿರ್ಲಿ ಅವಳು. ನೀನು ತಲೆಗೆಡ್ಸ್ಕೊಬೇಡ ನೀನು. ನೋಡದ ಏನೋ ಸಿದ್ದಿಸ್ಕೊಳ್ಳಿಲಿ ಮಾವನ ಮಗಳನ್ನ ಹೋಗಿ ಕೇಳಕ್ಕಾಯ್ತದೆ ಮಗ, ಏನು ಹಾಕಿಲ್ಲ. ನೋಡದ ನಾನುವೇ ನಮ್ಮ ತಮ್ಮನ ಮಗಳೇ ಹೆಂಗೆ ಕೇಳನೆ ಕೇಳನೆ ಅನ್ಕೊಂಡು ಸುಮ್ಮನೆ ಇವ್ನಿ. ಎರಡನೇ ಸಂಬಂಧ ಅಂದ್ಬಿಟ್ಟು ಏನಾರು ಅನ್ಗಿನ್ಬಿಟ್ಟವ್ರು ಎತ್ತಮೋ. ಈಗ ನಾವು ಕೇಳ್ದಷ್ಟ ನಿನ್ನ ಮಗಳಾಗಿರೋ ಎರಡನೇ ಸಂಬಂಧಕ್ಕೆ ಮಾಡಿ ಅಂತ ಅನ್ಗಿನ್ಬಿಟ್ಟನು ಅಂದ್ಬಿಟ್ಟು ಸುಮ್ಮನೆ ಇವ್ನಿ. ಎಲ್ಲೂ ಗಣ್ಣವ್ರು ಬತ್ತಿಲ್ವಂತ ಜಾಸ್ತಿಯಾ ಅದಕ್ಕೆ ನೋಡದ ಸುಮ್ಕಿಲ್ಲ ಮಗ. ಏನಾರು ಏನೊಂದು 6 ತಿಂಗಳು ಹೊತ್ಕೊಳಗೆ ಆಗ್ಲಿಲ್ಲ ಅಂದರೆ ಇವನು ಬಿಟ್ಬಿಟ್ಟು ನನ್ನ ತಮ್ಮನ ಮಗಳು ಮಾಡ್ಕೊಳಕಾಯ್ತದೆ ಅಲ್ವಾ? ನನ್ನ ತಮ್ಮನ ಮಗಳನ್ನೇ ಮಾಡ್ಕೊಳ್ಳೋದ. ನಾನು ಆಗಲೇ ಬಡ್ಕೊಂಡೆ ಬೇಡಕಲ್ಲ ಇವಳು ಅಂತ ನೀನೇ ಕೇಳಲಿಲ್ಲ.
ನೋಡಕ್ಕೆ ಚೆನ್ನಾಗಿದ್ಲಲ್ಲ ಅಂತ ಒಪ್ಕೊಂಡೆ, ಹಿಂಗಾಯ್ತದೆ ಯಾರಿಗವ ಗೊತ್ತು.
ಅಯ್ಯೋ ಏನು ಸೀಮ್ಗಿಲ್ ಚೆಲ್ವೆ ಬಿಡ್ಲ ನೀನು ಹೇಳ್ತಿ. ಅಯ್ಯೋ ಹಿಂಗೆ ಆಡಿ ಆಡಿ ನೀವು ಅಂತ ತಲೆ ಮೇಲೆ ಕತ್ತಿಸ್ಕೊಳ್ಳೋದು.
ಅಯ್ಯೋ ನೀನೊಂದು ಸುಮ್ಮನಿರವ. ಸರಿ ಆಯಿತು, ಅಲ್ಲಿ ತಕರ ಓಟ್ ಬರ್ತೀನಿ.
ಸರಿ ಆಯಿತು, ಯಾವಾಗ ಬರ್ತೀನಿ ಅಂದ್ಲು?
ಅವಳನ್ನೇ ಕೇಳನೆ, ಹುಷಾರಾಯ್ತೆಯ ಹೇಳ್ಕೊಳ್ಸು ಯಾಕಲ್ಲಾರ ಇದೀನಿ ಇರ್ಲಾಕು. ಏನು ಹೇಳ್ತಾಳೆ ಎಷ್ಟೊತ್ತಲ್ವೇ.
ಏನು ಕಡ್ದು ಕಟ್ಟೆ ಹಾಕಲ್ಲ ಮಗ ಹೇಳ್ತೀಯಲ್ಲ, ಏನು ಮಾಡ್ಬಾರ್ದು ಕೆಲಸ ಮಾಡಂಗೆ ಆಡ್ತಾಳೆ ಕಣಪ್ಪ. ಅಯ್ಯೋ ಭಗವಂತ, ಏನು ಯಾರು ಮಾಡ್ಬಾರ್ದು ಕೆಲಸ ಮಾಡಿ ಕಡ್ದು ಕಟ್ಟೆ ಹಾಕೋರು ಆಡಕ್ಕಿಲ್ಲ, ಹಂಗೆ ಆಡ್ತಾಳೆ ನೀನು ಹೇಳ್ತಿ. ಅಯ್ಯೋ ನಮ್ಮ ಮಾತು ಕೊಡೋದ್ರೆ ಆಯ್ಕಿಲ್ಲ, ಯಾಕೆ ಬೇಕು?
ಬಾಬಾ ಬಾಬಾ ಅತೆ ಏನೋ ಬಾಮ ಇದ್ನೇನೋ.
ಯಾರಲ್ಲ ಅವನು ಮಗ? ಇವನು ಯಾಕೆ ಬಂದ? ಇಲ್ಲ ಕಾಸು ಗೀಸ್ ಕೇಳಕ್ಕೆ ಬಂದಿರ್ಬೇಕಲ್ಲ ಹಾಸ್ಪಿಟ್ಲಿಗೆ ತೋರ್ಸಕ್ಕೆ.
ಮಡಿಕೊಂಡು ಕೂತೀನಿ, ಕೊಡ್ತೀನಿ ಅವನಿಗೆ.
ಕೊಡ್ಬೇಡ ಕೊಡ್ಬೇಡ.
ಮನೇಲಿ ಯಾರು ಬಾಬಾ? ಬನ್ನಿ ಬನ್ನಿ ಬಾಬಾ. ಅತ್ತೆ ಚೆನ್ನಾಗಿದ್ದೀರಾ?
ಅಯ್ಯೋ ಏನು ಚಂದಪ್ಪ, ಏನು ಚಂದ. ಮದುವಾಗಿ ಮಗನಿಗೆ 10-12 ವರ್ಷ ಆದ್ರೂ ಮಕ್ಕಳಿಲ್ಲ, ಮನೇಲಿ ಒಂದು ಮಗ ಓಡಾಡಂಗಿಲ್ಲ. ಏನು ಚಂದಪ್ಪ, ಒಂದು ಯಾವ ಕಾರ್ಯಕ್ಕೆ ಹೋದ್ರೂ ನಿನ್ನ ಮಗನಿಗೆ ಮಕ್ಕಳಾದ್ವಾ ಅದ್ವಾ ಅಂತ ಕೇಳಿ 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 ಸಾಯಿಸ್ತಾರೆ. ಏನು ಚಂದ, ಏನೋ ಬದುಕ್ಬೇಕಲ್ಲ, ಹಂಗೆ ಬದುಕಿವಿ ಅಷ್ಟೇ. ಯಾವ ಚಂದವೂ ಇಲ್ಲ ಚಾರು ಇಲ್ಲ ಕಣಪ್ಪ. ಯಾವತ್ತು ನಿಮ್ಮ ಅಕ್ಕನ ಮದುವೆ ಮಾಡ್ಕೊ ಬಂದ್ವು, ನಮ್ಮ ಮನೆ ಕತ್ಲೆ ಆಗೋಯ್ತು.
ಅತ್ತೆ, ಅದ್ರ ಬಗ್ಗೆ ಇನ್ನು ಯತ್ನೆ ಮಾಡ್ಬಿಡಿ ಕಣತ್ತೆ ನೀವು. ಬೆಳ್ಕಾಯ್ತು ಅನ್ಕೊಳ್ಳಿ. ಏನು ಹೇಳ್ತಾ ಇದ್ದೀರಿ? ಹ್ಞೂ, ಅಕ್ಕ ಗರ್ಭಿಣಿ ಆಗಳೇ. ಆ ಗರ್ಭಿಣಿ ಆಗಿದ್ದಳು? ಅಯ್ಯೋ, ನಿಜ ಹೇಳ್ತಾ ಇದ್ದೀರಾ? ನಾನೇ ಸುಳ್ಳು ಹೇಳನೆ? ನನಗೆ ಹುಚ್ಚ ಸುಳ್ಳು ಹೇಳಕ್ಕೆ? ಪಂಡಿತರ ತಕ್ಕ ಕರ್ಕೊಂಡೋಗಿದ್ದೆ, ಅಲ್ಲಿ ಸಿಗ್ನಿಲ್ಲ ಅಂದ್ಬಿಟ್ಟು ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ತೋರಿಸ್ದೆ. ನೀರು ನಿಂತವೆ 3 ತಿಂಗಳಾಗದೆ, ಅದಕ್ಕೆ ಹಿಂಗೆ ಸುಸ್ತು ಸಂಕಟ ವಾಂತಿ ಅಂತ ಅಂದರು.
ಆ ಅಯ್ಯೋ, ಯಾಕಾರು ಬಸ್ರಾದ್ಲಪ್ಪ ಈಗ? ಅಲ್ಲ, ನನ್ನ ಮಗಳು ಮದುವೆಯಾಗಿ ಅವಳು ಹೊಟ್ಟೆ ಒಂದು ಕುಡಿಯಾಗಿ ಅದನ್ನ ಬಾಣ್ತನ ಮಾಡ್ಯಾರ ಯಾರು? ಈಗ ಬೇರೆ ಮದುವೆ ಹೇಳ್ಸ್ಕೊಂಡು ಕುಂತೀವಿ. ಇವಳು ಬಸ್ರಾಗ ಬಾಣ್ತನ ಅಲ್ಲಿ ಹೊಂಟೋದ್ರೆ ನಾನು ಮಾಡೋಕ್ಕಾಗದ? ಅಯ್ಯೋ, ಈಗ ಯಾಕೆ ಬಸ್ರಾದ್ಲಪ್ಪ? ಈಗ ಈಗ ಇದ್ದಾಳೆ. ಮದುವೆಗೆ 12 ವರ್ಷ ಆದಮೇಲೆ.
ಕಣತೆ, ಯಾಕತೆ ಆಗ್ಬಾರ್ದಾಗಿತ್ತಾ?
ಅಯ್ಯೋ, ಆಗ್ಬಾರ್ದು ಅನ್ನಪ್ಪ. ಆಲಿ ಆಲಿ. ಅಯ್ಯೋ, ನಾನು ಆಗ್ಲೂ ರಾತ್ರಿ ಆಗ್ಲೂ ರಾತ್ರಿ ದೇವ್ರ ಬೇಡ್ತಿದೆ. ಅಯ್ಯೋ, ಅದು ಎಷ್ಟು ದೇವ್ರಿಗೆ ಅಟ್ಟೆ ಕಟ್ಕೊಂಡಿದ್ದಾನು ಮಕ್ಳಾಲಿ ಅಂದ್ಬಿಟ್ಟು. ನನಗೆ ಖುಷಿ ಅಲ್ವಾ? ಅಯ್ಯೋ, ಹೆಂಗೋ ನಾವು ಮಾಡಿರೋ ದಾನ ಧರ್ಮದಿಂದ ಹೆಂಗೋ ಒಳ್ಳೇದಾಯ್ತು.
ಬಾಬಾ, ಒಂದು ಒಳ್ಳೆ ಸಿಹಿಯ ಸುದ್ದಿ ಹೇಳ್ಬಿಟ್ರಿ, ಭಾಳ ಖುಷಿ ಆಯಿತು. ನಮಗೂ ಭಾಳ ಖುಷಿ ಕಣ್ ಬಾಬಾ. ನಮ್ಮ ಅಕ್ಕನಿಗೆ ಅದೊಂದು ಕೊರತೆ ಇತ್ತು, ಅದು ಒಳ್ಳೇದಾಯಿತು. ಏನೋ ಹೆರಿಗೆ ಗಂಟ ಬಸ್ ಅಚ್ಚುಕಟ್ಟಾಗಿ ನೋಡ್ಕೊಬಿಟ್ರೆ ಅಷ್ಟೇ ಸಾಕು. ಅಯ್ಯೋ ಬಿಡಿ ಬಾಬಾ, ನೀವು ಯಾಕೆ ತಲೆಗೆಡ್ಸ್ಕೊಂಡಿರಿ? ನೋಡ್ಕೊತೀನಿ ಬಿಡಿ, ನೀವು ತಲೆಗೆಡ್ಸ್ಕೊಬಿಡಿ, ನಾನು ಇರ್ತೀರ ನೋಡ್ಕೊಳಕಣ.
ಆ ಅಲ್ಲ, ಮಗ ಆಯ್ತು ಅದೇ ಅಂದ ತಕ್ಷಣ ಹೆಂಗ ಆಡ್ತಾ ಕುಂತವನೆ ಇವನು? ಸರಿ ಆಯ್ತವನು. ಅಲ್ಲ, ಎಡ್ತಿ ಬಸ್ರಿ ಅಂತ ಗೊತ್ತಾದ ತಕ್ಷಣ ಏನು ಹಿಂಗೆ ಆಡ್ತಾ ಕುಂತವನಲ್ಲ? ಅಯ್ಯೋ ಶಿವನೇ.
ಅದಕ್ಕೆ ಈ ವಿಷಯ ಮೊದಲು ನಿಮ್ಗೆ ಹೇಳ್ಬೇಕು ಅನ್ಕೊಂಡು ಬಂದೆ ಕಣ್ ಬಾಬಾ. ಬಿಡಿ ಆಯಿತು, ಭಾಳ ಖುಷಿ ಆಯಿತು ಕತೆ. ಒಳ್ಳೆ ಸಿಹಿಯ ಸುದ್ದಿ ಹೇಳಿದ್ರಿ ಬಾಬಾ. ನಡೀರಿ, ಸಿಹಿ ತಿಂಡಿ ತಗೊಂಡೋಗಿ ಎಲ್ಲರಿಗೂ ಹಂಚ್ಬಿಡೋದಲ್ಲಿ ಬಾಬಾ. ಇರಿ, ಊಟ ಮಾಡಿ ನಡ್ರಿ. ಬೇಡಿ ಕಣ್ ಬಾಬಾ, ಊಟ ಗೀಟ ಏನು ಬೇಡ. ನಿಜಕ್ಕೂ ಎಂತ ಸಿಹಿಯ ಸುದ್ದಿ ಹೇಳಿದ್ರಿ ಬಾಬಾ, ಭಾಳ ಖುಷಿ ಆಯ್ತು ನನಗೆ. ಅಯ್ಯೋ, ಅದು ಎಷ್ಟು ಜನ ಆಡ್ಕೊಂಡಿದ್ದಾರೋ ಅವ್ರಿಗೆಲ್ಲ ಉತ್ತರ ಸಿಗ್ಬೇಕು. ಸಿಕ್ಕೇ ಸಿಗ್ತದೆ ಕಣ್ ಬಾಬಾ, ಯಾವತ್ತೂ ಒಳ್ಳೆತನಕ್ಕೆ ಗೆಲುವು ಇದ್ದೇ ಇರ್ತದೆ. ಹೊಸ ಕಷ್ಟ ಅಷ್ಟೇ. ಸರಿ ನಡ್ರಿ ಬಾಬಾ, ಎಲ್ರಿಗೂ ತಿಂಡಿ ಹಂಚ್ಬಿಡ್ಬೇಕು. ಅವ್ವ ಬಂದ್ಯಾ?
ಎಲ್ಲುಗ್ಲ ಮಗ?
ಅವ್ವ ಬುವ, ನೀನು ಸೊಸೆ ನೋಡಕ್ ಹೋಗಿಲ್ವಾ?
ಅಯ್ಯೋ, ಈಗೇನು ಮಾಡಕ್ಕಪ್ಪ? ಲ, ನೀನು ಹೊಲ್ತಕ್ ಹೋಗು, ನೀನಂತೆ ಓದಿ.
ಸರಿ ಬಿಡು, ನೀನು ಒಳ್ಳೆ ಚೆನ್ನಾಗಿ ಹೇಳ್ತಾ ಇದೀಯ ಅಲ್ಲ ಕಣವ. ಇಂಥ ಸಿಹಿಯ ಸುದ್ದಿ ಕೇಳ್ಬಿಟ್ಟು ನಾನು ಅಲ್ತಕ್ ಹೋಗಕ್ಕೆ ನಂಗೆ ಮನ್ಸು ಬಂದದ. ಮೊದ್ಲು ನಾನು ಎತ್ತಿ ನೋಡ್ಬೇಕಂತ ಸುಮ್ ಕೂತ್ಕೋ. ನೀನು ಸರಿಯಾಗಿ ಹೇಳ್ತಾ ಇದ್ದೀ ಬಿಡು. ಬಂದ್ಯಾ? ಹೋಗ ಹೋಗದ.
ಇಲ್ಲ ಕಣಪ್ಪ, ಇಲ್ಲಿ ನಿನ್ ತಂಗಿ ಒಬ್ಳೆ ಅವಳೆ, ಅವಳ ಒಬ್ಬಳನ್ನ ಬಿಟ್ಟು ಬರಂಗಿತ್ತದ. ಓದಿಯಾ ಹೋಗು.
ಸರಿ ಕಣವ, ಆಯ್ತು, ಬರ್ತೀನಿ. ಅವ್ವ ನಡ್ರಿ ಹೋಗದ.
ಅಯ್ಯೋ ಮುಂಡೆ ಮಗನೇ, ಅಲ್ಲ, ಈ ನನ್ನ ಮಗನ್ಗೇನು ಕೇಳು ಬಂದಿರೋದು? ಬಸ್ರಿ ಅಂತ ಗೊತ್ತಾದ ತಕ್ಷಣ ಇವನೇನು ಹೆರಿಗೆ ಮಾಡಕ್ ಹೋಯ್ತದಾನೆ? ಈಗಲೇ ಹೋಗ್ಬೇಕನ್ನೋದೇನಿತ್ತು? ಇವನು ಪರವಾಗಿಲ್ಲ ಕತ್ ಬಿಡು. ಹಿಂಗಾದ್ರೆ ತಲೆ ಮೇಲೆ ಕತ್ತಿಸ್ಕೊತಾನೆ ಇವನು. ಅಲ್ಲ, ಬಾಮ ಇದ್ದಿದ್ದವ್ರು ಏನೋ ಸರಿಯಾಗಿ ಏನು ಮಾಡಿ ಅವ್ನು ಬೇರೆ ಅವನಲ್ಲ ಒಂಟೆ ಹೋದ್ನಲ್ಲಿ ಇವ್ನು ಬಾರಿ ಇಟ್ಟಕ ಹೊಲ್ತ ಬಾಗ ಬಿಟ್ಬಿಟ್ಟು ಏನು ಸೀಮ್ಗಿಲ್ ಬಸ್ರಾಗಿದ್ದಾಳೆ? ಪ್ರಪಂಚದ ಮೇಲೆ ಯಾರು ಬಸ್ರಾಗಿಲ್ವಾ? ಇವಳು ಸರಿ ಅದವನು ಕಥ ಹಾಕು, ಇವನುವೆ ಚೆನ್ನಾಗಿ ಬುದ್ಧಿ ಕಲ್ತವನೆ ಕತೆ. ಹಿಂಗಾದ್ರೆ ತಲೆ ಮೇಲೆ ಕತ್ತಿಸ್ಕೊತಾನೆ. ಕತ್ತಿಸ್ಕೊಳ್ಳಾಕ್ ನಮ್ಗೇನು? ನಾವೇನೋ ಒಳ್ಳೇದು ಮಾಡಕ್ ಹೋಯ್ತೀವಿ, ನಾವೇನು ಒಳ್ಳೇದು ಮಾಡಕ್ ಹೋಗ್ಬರಿ ಕೆಟ್ಟದೇ ಆಗೋದು ಕಣ. ಏನಾರು ಮಾಡ್ಕೊಳ್ಳಾಕು ನಮ್ಗೇನು? ಯಾಕವ ಏನೋ ಕುಕ್ಕತ್ತಿದ್ದಿ? ಒಬ್ಳೆ ಮಾತಾಡ್ತಿದ್ದೀರ? ಅಣ್ಣ ಎಲ್ಗೋದ? ಓದಕನವ, ಓದ ನಿಮ್ಮ ಅಣ್ಣ ಓದಕತ್ ಬಿಡು, ಇನ್ನು ಕೈ ಸಿಗಕ್ಕಿಲ್ಲ ಕಣ್ಣೆ ಮಗ ಅವನು. ಏನವ ಏನಂಗಂತಿದಿ? ನಿಮ್ಮಕ್ಕೆ ಬಸ್ರಿ ಆಗಿದ್ದಾಳಂತೆ. ಆ ಅವ್ವ ಯಾಕವ? ಅಲಕನವ, ಹೆಂಗೋ ಮಕ್ಳು ಐಕಿಲ್ಲ, ಆಸ್ತಿ ಪಾಸ್ತಿ ಎಲ್ಲ ನನಗೆ ಸಿಗ್ತದೆ ಅಂತ ಹೇಳ್ತಿದ್ದಲ್ವ ನೀನು? ಏನೇ ಗೊತ್ತು ಮಗ, 12 ವರ್ಷ ಆದ್ಮೇಲೆ ಮಕ್ಳಾಯ್ತವೆ ಇವಳಿಗೆ ಅಂತ. ಇನ್ನು ಮಕ್ಳು ಆಯ್ಕಿಲ್ಲ, ಹೆಂಗೋ ಇರ್ಲಿ ಅನ್ಕೊಂಡು ನಾನು ಸುಮ್ಮನೆ ಇವ್ನು ಮದುವೆ ಮಾಡ್ತೀನಿ ಮಾಡ್ತೀನಿ ಅನ್ಕೊಂಡು ಏನೋ ಹೇಳ್ಕೊಂಡು ಕಾಲ ಕಳೆಯದ. ಆಮೇಲಿಂದ ಆಸ್ತಿ ಪಾಸ್ತಿ ಅಲ್ಲವ ನಿನಗೆ ಆಯ್ತದೆ ಅಂತ ನಾನು ಎಷ್ಟು ಕನ್ಸ್ಕೊಂಡಿದ್ದೆ ಗೊತ್ತಾ? ಇವತ್ತೆಲ್ಲ ಕನ್ಸು ಚೂರ್ ಚೂರಾಗೋಯ್ತು ಕಣ ಹೋಗು. ಅಲ್ಲ ಕಣವ, ಇದ್ದಕ್ಕಿದ್ದಂಗೆ ಹಂಗವ ಮಕ್ಳದು ಎಲ್ಲ ಸುಳ್ಳು ಹೇಳ್ತಾ ಇದಾರೇನೋ. ಇವ್ನ್ಗೆ ಯಾರು ಹೇಳ್ದವ್ರು? ಯಾವನೇ ಬಂದಿದ್ದ ಕಣವ, ಅವ್ನ ಬಾಮ ಇದೆ ಬಂದ್ಬಿಟ್ಟು ಹಿಂಗೆ ಅಕ್ಕ ಹಿಂಗೆ ಗರ್ಭಿಣಿ ಆಗವಳೆ ಅಂದ್ಬಿಟ್ಟು ಹೇಳ್ದೆ ಅವನೇ. ಹ್ಞೂ, ಅಯ್ಯೋ ಅವೋ, ಎಂತ ಕೆಲಸ ಆಗೋಯ್ತವ, ಎಂತ ಕೆಲಸ ಆಗೋಯ್ತು. ಅಣ್ಣೆಲ್ಲ ಹೋದ ಹೋದ ಬಸ್ರಿ ಅಂತ ತಿಳಿದಕ್ಷಣ ಅವನಾಗ ಹೇಳ್ದಕ್ಷಣ ಇವನು ಹೋಯ್ತಾನೆ ಇದ್ದ ಎದ್ದಿ. ಅಯ್ಯೋ ಭಗವಂತನೇ ಕಣ್ ಹೋಗು, ಹಿಂಗಾರೆ ಭಾಳ ಕಷ್ಟ ಕಂಡೆ ಮಗ ಮಾತ್ರ, ನಿಜಕ್ಕೂ ಭಾಳ ಕಷ್ಟ ಕಂದ್ಬಿಡು. ಹಂಗು ಆಸ್ತಿ ಪಾಸ್ತಿ ಎಲ್ಲ ನಮಗೆ ಆಯ್ತದೆ ಅಂತ ಅಷ್ಟು ಆಸೆಗಿದ್ರೆ ನೋಡು ಹೆಂಗಾಯ್ತು. ಇನ್ನು ಇರಕ್ಕಿಲ್ಲ ಅಂತಿದೆ ಮತ್ತೆ ನೀನು ಅವ್ಳ ಮಕ್ಳಾದಂಗೆ ಆಯ್ತಾ, ನಿನಗೆ ಆಯ್ತವ ಆಸ್ತಿ ಪಾಸ್ತಿ ಮನೆ ಎಲ್ಲ ನಿನಗೆ ಸೇರ್ಕತ್ತದೆ ಅಂತಿದೆ. ಈಗ ಮತ್ತೆ ಈಗ ಈಗ ನೋಡಿ ಹೆಂಗಾಯ್ತು ಅಂದ್ಬಿಟ್ಟು. ಏನು ನೀರು ತಕ್ಷಣ ಮಕ್ಳಾದಂಗ ಸುಮ್ ಕುತ್ಕಣೆ ಏನೋ ಆಗೋಳೆ. ಏನಾರೇ ಚೌರಿಗೆ ಪಾವ್ರಿಗೆ ಎತ್ತಾಡಿದ್ರೆ ನೀರು ಕಳಕಾಯ್ತಳಕ ಸುಮ್ಕಿರು. ಸದ್ಯ ಆಗ್ಬಿಟ್ರು ಸಾಕನವ. ಅವ್ರ ಮಕ್ಳು ಆಗ್ಬಿಟ್ರೆ ನನಗೆ ಅಣ್ಣಂಗೆ ನನ್ನ ಮೇಲೆ ಪ್ರೀತಿ ಇರಕ್ಕಿಲ್ಲ. ಮೇಲೆ ತಂಗಿ ತಂಗಿ ಅನ್ಕೊಂಡು ಎಷ್ಟು ಇಷ್ಟಪಡ್ತಾನೆ ನನ್ನ. ಇನ್ನು ನನ್ನ ಮದುವೆನೇ ಮಾಡಿಲ್ಲ ನೋಡು. ಮುಗಿನ ಎತ್ಕೊಂಡು ಇನ್ನು ಮಗ ಹುಟ್ರಂತೂ ಅಣ್ಣ ನನ್ನ ಕಡೆ ಕಾಸೆ ಮಾಡೋಣವ, ನನ್ನ ಒಳ್ಳೆ ಕಡೆ ಸೇರಿಸ್ದಂಗೆ ಆಯ್ತಾ? ಯಾಕೆ ಸೇರ್ಸಕ್ಕೆ, ಯಾಕೆ ಮದುವೆ ಮಾಡಕ್ಕಿಲ್ಲ ಅಂದನು? ಏನು ಧರ್ಮಕ್ಕೆ ಮದುವೆ ಕಳಕ್ ಮಾಡೋಣ ಸುಮ್ ಕುತ್ಕಣೆ. ಓ, ಅವ್ನು ಮಗ ಬಿಡ್ತು ಅಂದ್ಬಿಟ್ಟು ನಿನ್ನ ಮದುವೆ ಮಾಡೋದು ಬಿಟ್ಟಾರ. ಇದೊಳ್ಳೆ ಸರಿ ಆಯ್ತು. ನಾ ಸುಮ್ಮನೆ ಅದನ ಸರಿಯಾದ ಕೆಲಸ ಮಾಡ್ತೀನಿ ನನ್ನ ಮಗನಿಗೆ ಸುಮ್ಮನೆ ಬಿಟ್ಟ ನಾನು. ಸರಿಯಾದ ಕೆಲಸ ಮಾಡ್ತೀನಿ ಸುಮ್ಕೆ, ನೀ ತಲೆಗೆಡ್ಸ್ಕೊಬೇಡ. ಏನಾರೇ ಅಲ್ಲಿ ಕಣವ, ಆ ಮಗ ಹುಟ್ತಾರ ಸಾಕು, ಹೊಟ್ಟೆಲೆ ಸತ್ತೋಗ್ಬಿಡ್ಬೇಕು ಆ ಮಗ. ಸುಮ್ ನೀರು ಇಲ್ಲಿ ಬುರಾಗಂಟ ಅವಳು ಬಂದ್ಬಿಟ್ರೆ ಚಂದಾಗಿ ನೀರು ನೀಡಿ ಒರೆಸಿ ಚೆನ್ನಾಗಿ ಕೆಲಸ ಎತ್ತು ಇಳಕಿದ್ರೆ ಬಾರ್ವಾ. ಅದು ಹೆಂಗಿದಾಯ್ತು ನೋಡಿ ಸುಮ್ಕಿರ್ನೆ, ತಲೆಗೆಡ್ಸ್ಕೊಬೇಡ. ಅದೊಂದು ಮಾತ ಹೇಳ್ಕೊಂಡು ಹೇಳ್ಕೊಂಡು ಮಕ್ಳಾಗಿಲ್ಲ ಆಗಿಲ್ಲ ಅನ್ಕೊಂಡು ಅವಳ ಮೇಲೆ ಎತ್ಕೊಡ್ತಿದೆ ಇವನ್ನ. ಈಗ ಒಂದು ಮಾತ ಹೋಯ್ತೀನಿ ಕಣ ಮತ್ತೆ ಕೇಳಿದ ಕಣ್ ಮಗ ಸುಮ್ಮನೆ ಓಡ್ತಾ ಕೂತವನೆ. ಈಗಲೇ ಹಿಂಗೆ ಏನು ಮಗ ಹುಟ್ಬಿಟ್ರು ಓಸಿ ಆಡನ ಓಸಿ ಆಡ ನೀವು. ಅವ್ನು ಹೆಂಗೆ ಇದು ಮಾಡೋ ಬುದ್ಧಿ ಕಲ್ಸ್ಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತು. ನೀನು ಯತ್ನೆ ಮಾಡಬೇಡ. ಹೋಗು ಹೋಗು, ತಲೆ ಬಿಸಿ ಆಗ್ಬಿಟ್ಟದೆ, ಒಂಚೂರು ಕಾಪಿ ಕಾಯ್ಸ್ಕೊಬರ್ಗು. ಕಾಯ್ಸ್ಕೊಂಡು ಕುಡಿಯೋಗು. ಇಲ್ಲಿ ಯಾರು ಹೇಳ್ತಾ ಇದ್ದೀನಿ ನೀನು? ಅಲ್ಲ ಕಣೆ, ಒಂಚೂರು ಕಾಪಿ ನೀರು ಕಾಯ್ಸ್ಕೊಳಕು ಹಿಂಗೆ ಆಡ್ತೀಯ ನೀನು? ಓ, ಕಾಯ್ಸ್ಕೊಂಡು ಕುಡಿಯೋಗವ ನೀನು. ಸರಿ ಆದ ಮಗ್ಳಕ್ಕಂತ ಬಿಡು. ಇವೆಣ್ಣುವೆ ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.